ಎಲ್ಲಿದ್ದೀರಿ ತಹಸೀಲ್ದಾರ್?
ಸರ್, ಇಲ್ಲಿ ರಂಗನಹಳ್ಳಿ ಸ್ಮಶಾನದ
ಇಲ್ಲಿ ನಿಮ್ಮ ತಾಲೂಕ್ ಆಫೀಸ್ ಮುಂದೆ ಇದ್ದೀರಿ ನಾವು. ನಮ್ಮ ಮಾಜಿ ಸೈನಿಕರು ಇದ್ದಾರಲ್ವಾ, ಅವ್ರ ಜೊತೆಲಿದ್ದೀನಿ. ನೀವು ಬರ್ತೀರಾ ಅಂತ ಹೇಳಿ ಕಾಯ್ತಾ ಇದ್ದೀನಿ ನಾನು ಇಲ್ಲಿಗೆ.
ಸರ್, ನಿಮಗೆ ಹೆಣಾಗಿ.
ಹೌದು, ಇವ್ರಿಗೆ ಜಮೀನ್ ಕೊಡಲ್ವಾ ನೀವು?
ಸರ್, ನಾನು
ಹಾ,
ಮತ್ತೆ ರೂಲ್ಸ್ ಅಲ್ಲಿ ಮೂಲಭೂತ ಕೊಟ್ಟಿಲ್ಲ ಸರ್.
ಏನು ಬೇಕಾದಷ್ಟು ಇದಲ್ರಿ ನಿಮ್ಮಲ್ಲಿ. ಮಿನಿಸ್ಟ್ರಿಗೆ ಯಾವ್ದು ಕಾವಲ್ಗಾನಹಳ್ಳಿಯಲ್ಲಿ ಗಣ ಗವಿಗಂಗಾಧರೇಶ್ವರ ಸ್ವಾಮಿ ದೇವಸ್ಥಾನಕ್ಕೆ ಹತ್ತು ಎಕರೆ ಜಮೀನ್ ಕೊಡೋದು ರೆಡಿ ಮಾಡಿದ್ದೀರಿ. ಹಾ, ಹಿಂದೆ ನಾವು ಶಿಡ್ಲಘಟ್ಟದಲ್ಲಿ ಯಾರು ಮಂಜುನಾಥ್ ಅನ್ನೋರ್ಗೆ ಐದು ಎಕರೆ ಜಮೀನ್ ಕೊಟ್ರಿ, ನಾವೇ ಒಂದೇ ದಿವಸದಲ್ಲಿ ಆರ್ ಟಿ ಸಿ ಮಾಡ್ಕೊಟ್ರಿ. ಇಲ್ಲಿ ಮುನ್ನೂರ್ ನಾನೂರು ಒಂದೊಂದು ಪ್ರತಿ ಊರುಗಳಲ್ಲೂ ಜಮೀನುಗಳೈತೆ. ಎಲ್ಲೆಲ್ಲಿ ಜಮೀನುಗಳೈತೆ ಅಂತ ನನ್ನ ಹತ್ರ ಪಟ್ಟಿ ಐತೆ ನಿಮ್ ತಾಲೂಕಲ್ಲಿ. ಈ ದೇಶಕ್ಕೆ ನಮಗೆಲ್ಲ ಏನು ಕಾವಲಿದ್ದು ಕಾಲುಗಳು ಕಳ್ಕೊಂಡಿರ್ತಕ್ಕಂಥವ್ರಿಗೆ ಈ ಕೆಲಸ ಆದ್ರೆ ಅವ್ರು ಉಪವಾಸ ಕುತ್ಕೊಂಡಿದ್ರೆ ಅವ್ರು ಸತ್ತದ ಮೇಲೆ ಏನಾದ್ರು ಮಾಡ್ತೀರಾ?
ಸರ್, ನಾನು ಕೂತ್ಕೊಳ್ಳಿ ಅಂತ ಹೇಳಿಲ್ಲ. ನಾನು ಅವ್ರಿಗೆ ನಾನೇ ಹೋಗಿ ರಿಕ್ವೆಸ್ಟ್ ಮಾಡ್ಕೊಂಡಿದ್ದೀನಿ, ಮನವಿ ಮಾಡ್ಕೊಂಡಿದ್ದೀನಿ.
ನಿಮ್ ಮನೆಯಿಂದ ಕೊಡೋದೇನಿಲ್ಲ ಸುದರ್ಶನ್ ಅವರೇ.
ಸರ್
ಸರ್ಕಾರಿ ಜಮೀನ್ ಏನಿದೆ ನೈನ್ಟೀನ್ ಸಿಕ್ಸ್ಟಿ ಆಕ್ಟ್ ಪ್ರಕಾರ ಅವ್ರಿಗೆ ಹತ್ತು ಪರ್ಸೆಂಟ್ ಏನ್ ರಿಸರ್ವ್ ಇದೆ, ಅದ್ರ ಪ್ರಕಾರ ಈ ದೇಶಕ್ಕೋಸ್ಕರ ಹೋರಾಟ ಮಾಡಿರ್ತಕ್ಕಂಥ ನಮ್ಗೋಸ್ಕರ ಇಲ್ಲ, ನಮ್ ಸೇಫ್ಟಿ ನಾವ್ ಇವತ್ತಿದ್ದೀರಂದ್ರೆ ಇದಕ್ಕೆಲ್ಲ ಕಾರಣ ಸೈನಿಕರು. ಅವ್ರಿಗೆ ಎರಡು ಎಕರೆ ಜಮೀನ್ ಕೊಡಕ್ಕಾಗಿಲ್ಲ ಅಂದ್ರೆ ಇನ್ನೇನ್ರಿ ಸಮಾಚಾರ? ಆ ಎಷ್ಟು ಏಜ್ ನಿಮ್ಗೆ?
ಸರ್
ತರ್ಟಿ ತ್ರೀ ಇನ್ನು. ಅರ್ಥ ಆಯ್ತಾ? ನಿಮ್ಗೂ ನಿಮ್ ಮಕ್ಕಳಿಗೆ ನಿಮ್ ಹೆಂಡತಿಗೆಲ್ಲ ಒಳ್ಳೇದಾಗ್ಬೇಕಂದ್ರೆ ಇಂಥವ್ರ ಮಾಜಿ ಸೈನಿಕರು ನಿಮ್ಮ ಆಸ್ಪ ನಿಮ್ಮ ತಹಸೀಲ್ದಾರ್ ಆಫೀಸ್ ಹತ್ರ ಕುತ್ಕೊಂಡು ಅವ್ರ ಮಿಸ್ಸಸ್ ನಿನ್ನೆ ಅನ್ಕಾನ್ಶಿಯಸ್ ಆಗಿ ಹಾಸ್ಪಿಟ್ಲ್ಗೆ ಹೋಗವ್ರೆ.
ನಾನೇ ಖುದ್ದಾಗಿ ಹಾಸ್ಪಿಟಲ್ ಹೋಗಿ
ಹೌದ್, ಜಮೀನ್ ಕೊಟ್ಬಿಡ್ರಿ ಸಾಕು, ನೀವು ಇನ್ನೇನು ಕೊಡ್ಬೇಡಿ ನೀವು.
ಒಂದ್ ಎರಡು ಎಕರೆ ಎಲ್ಲ ನಮ್ ಬಿಸ್ಕೊಟ್ ಬಿಡೋಣ.
ಹೌದ್ರಿ, ಜಮೀನುಗಳು ಇರ್ತಕ್ಕಂಥ ನೂರ್ ಇದೆಯಲ್ಲ, ನಾವೇ ಕರ್ಕೊಂಡೋಗಿ ನೋಡ್ತೀರಿ ಬನ್ನಿ.
ಸರ್, ಡಿ ಸಿ ಸಾಹೇಬ್ ಕೊಡ್ಬೇಕೇನಂತ
ಹೌದು, ನೀವು ಪ್ರಪೋಸಲ್ ಕಳ್ಸಿ ಅವ್ರನ್ನ ಕರ್ಕೊಂಡೋಗಿ ಜೊತೆಲಿ ಇದ್ ಮಾಡ್ಕೊಂಡ್ ಕೊಡಿ. ಅದು ಅರ್ಥ ಆಯ್ತು, ಮಾನವೀಯತೆನೇ ಇರ್ಬೇಕಲ್ವಾ?
ಒಂದ್ ಡಿ ಸಿ ಹತ್ರ ಬಂದು ಕುತ್ಕೊಳ್ಳೋಣ.
ಅವ್ರೇನಾರು ತೀರೋದ್ಮೇಲೆ ಏನಾರು ಕಾಂಪನ್ಸೇಷನ್ ಕೊಡ್ತೀರಾ?
ಸರ್, ನಾನು
ಅವಾಗ ಕಳ್ಳಾಯಕರಾಗೋತೀರ ಅಷ್ಟೇ ನೀವು ದೇವರಣೆ.
ಸರ್, ಇಲ್ಲ, ನಾವು ಉದ್ದೇಶ ನಮ್ಮ ಉದ್ದೇಶ ಅಲ್ಲ ಸರ್.
ಮತ್ತೆ ಏನು ಅವ್ರ ಯಾರೋ ಸರ್ವೇರ್ಗಳು ಹತ್ತು ಹತ್ತು ಲಕ್ಷ ಲಂಚ ಕೇಳಿದ್ರೆ ಅವ್ರು ಕೊಡಕ್ಕಾಗಿಲ್ಲ ಅಂತ ಹೇಳ್ಬಿಟ್ಟು ಹೇಳಿ ಅವ್ರನ್ನ ಹಿಡ್ಕೊಟ್ರೆ ಅದನ್ನೇ ದ್ವೇಷ ಸಾಧಿಸ್ಕೊಂಡು ಇವತ್ತು ಅವ್ರ ಜಮೀನುಗಳು ಕೊಟ್ಟಿಲ್ಲ. ಈ ಮಾಜಿ ಸೈನಿಕರಿಗೆ ಈ ಗತಿ ಅಂದ್ರೆ ನಾರ್ಮಲ್ ನಮ್ಮಂತವ್ರಿಗೆಲ್ಲ ಏನಪ್ಪಾ ಸಾಮಾನ್ಯ ಪ್ರಜೆಗಳು.
ಇಲ್ಲ ಸರ್, ನಾನು ಅವ್ರಿಗೆ ಆಲ್ರೆಡಿ ಅಕ್ನಾಲಜ್ಮೆಂಟ್ ಕೊಟ್ಟಿದ್ದೀನಿ ಸರ್.
ಹೇಳ ಹೇಳಪ್ಪ,
ಡಿ ಸಿ ಹತ್ರ ಹೋಗ್ಬೋದು, ಡಿ ಸಿ ಹತ್ರ ಮಾತಾಡಿ.
ನಾನೊಂದು ವಿಷಯ ಹೇಳ್ತೀನಿ ಕೇಳಿ.
ಎಸ್ ಸರ್,
ತಹಸೀಲ್ದಾರರು ಶಿಡ್ಲಘಟ್ಟದಲ್ಲಿ ಇದ್ರ ನಾನು ಇದ್ದಾಗ ಹೇಳಿದ ತಕ್ಷಣ ಇಮಿಡಿಯೇಟ್ ಆಗಿ ಆರ್ ಟಿ ಸಿ ಮಾಡ್ಕೊಟ್ರು.
ಎಸ್ ಸರ್,
ಅದು ತಹಸೀಲ್ದಾರ್ ಅಂದ್ರೆ ಡ್ಯೂಟಿ.
ಹಾಂ ಸರ್.
ಅರ್ಥ ಆಯ್ತಾ? ನಿಮ್ ಕೈನಲ್ಲಿ ಇರ್ತಕ್ಕಂಥ ಪವರ್ ನ ಒಳ್ಳೇದಕ್ ಬಳಸ್ಕೊಳ್ಳಿ. ಒಳ್ಳೇದಕ್ ಬಳಸ್ಕೊಂಡು ಇವ್ರ ಅದೇನಿದೆ ಜಮೀನ್ ಅದನ್ನ ಇದ್ ಮಾಡ್ಕೊಡಿ. ಇದು ದಿನೇ ದಿನೇ ಅವ್ರ ಏನಾದ್ರು ಉಪವಾಸ ಇದಾರೆ, ಏನಾದ್ರು ಹೆಚ್ಚು ಕಮ್ಮಿ ಆದ್ರೆ ಏನಾಗ್ತೀರ ಹೇಳ್ರಿ ನೀವು?
ನೀವು ಡಿ ಸಿ ಅವ್ರಿಗೆ ಅವ್ರಿಗೆಲ್ಲ ವಿಷಯ ತಿಳಿಸಿ. ನಾವ್ ಇವತ್ತು ನಾಳೆ ನೋಡ್ತೀರಿ, ಅದಾದ್ಮೇಲೆ ನಾ- ನಾವು ಎಲ್ಲಾರು ಬಂದಿಲ್ಲ ಕುತ್ಕೊಂತೀರಿ. ನಾವು ಉಪವಾಸ ಅಲ್ಲಪ್ಪ, ಊಟನ ನೀನೇ ಕೊಡ್ಬೇಕು. ನಾವು ಉಪವಾಸ ಉಪವಾಸ ಕುತ್ಕೊಳ್ಳಲ್ಲ.
ಡಿ ಸಿ ಮಾತಾಡ್ತೀನಿ.
ಯಾಕಂದ್ರೆ ನಾವು ಸತ್ತೋದ್ರೆ ಆಮೇಲೆ ಇದ್ದಿದ್ದು ಜಾಸ್ತಿ ಆಗುತ್ತೆ ನಿಮ್ದೆಲ್ಲ. ಮಾತಾಡಿ ಅರ್ಜೆಂಟ್ ಆಗಿ ಅವ್ರಿಗೆ ಜಮೀನ್ ಕೊಡೋದಕ್ಕೆ ವ್ಯವಸ್ಥೆ ಮಾಡಿ, ಇಲ್ಲ ಸುಮ್ನೆ ಇದು ಬೇರೆ ಬೇರೆ ರೀತಿಯಲ್ಲಿ ಇದಾಗುತ್ತೆ.